70ನೇ Kannada Rajyotsava ದ ಸಂಭ್ರಮಾಚರಣೆಯಲ್ಲಿರುವಂತಹ ನಾಡಿನ ಸಮಸ್ತರೆಲ್ಲರಿಗೂ ಕೂಡ Kannada Rajyotsava ದ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾವು ಕರ್ನಾಟಕದ ಮತ್ತು ಕನ್ನಡದ ರಾಜಮನೆತನಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಸೊ ಕರ್ನಾಟಕವನ್ನಾಳಿದ ಮತ್ತು ಭಾರತಕ್ಕೆ ಕನ್ನಡದ ಒಂದು ಕೀರ್ತಿ ಪತಾಕೆಯನ್ನ ಆರಿಸಿದಂತಹ ಪ್ರಮುಖವಾದಂತಹ ರಾಜಮನೆತನಗಳು ಯಾವ್ಯಾವು ಅಥವಾ ಸಾಮ್ರಾಜ್ಯಗಳು ಯಾವ್ಯಾವು, ಅವು ಸ್ಥಾಪನೆಯಾದಂತಹ ವರ್ಷ, ಅವುಗಳ ರಾಜಧಾನಿ ಮತ್ತು ಆಯಾ ರಾಜ್ಯವಂಶ ಅಥವಾ ಏನು ಸಾಮ್ರಾಜ್ಯಗಳ ಪ್ರಮುಖ ರಾಜರುಗಳು ಯಾರ್ಯಾರು, ಅವರಿಗೆ ಬಿರುದುಗಳಿದ್ದಂಥದ್ದು ಏನು ಮತ್ತು ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ ನಾವು. ಮತ್ತೆ ಇನ್ನೊಂದು ಪ್ರಮುಖವಾದಂತಹ ವಿಷಯ ಅಂದ್ರೆ, ಯಾವುದೇ ಒಂದು ರಾಜ್ಯ ಅಥವಾ ಯಾವುದೇ ಒಂದು ಭಾಷೆ ಅತಿ ಹೆಚ್ಚು ರಾಜಮನೆತನಗಳನ್ನ, ಸಾಮ್ರಾಜ್ಯಗಳನ್ನ ಕೊಟ್ಟಿದೆ ಅಂತ ಅಂದ್ರೆ ಅದು ಕರ್ನಾಟಕ ಅಥವಾ ಕನ್ನಡ ರಾಜಮನೆತನಗಳು. ನಿಮಗೆ ಗೊತ್ತಿರೋ ಹಾಗೆ ಕದಂಬರಿಂದ ಶುರುವಾಗಿ ಮೈಸೂರಿನ ಅರಸರ ಬಗ್ಗೆ, ಮೈಸೂರಿನ ಒಡೆಯರ ಬಗ್ಗೆ ಏನಿಲ್ಲ ಅಂದ್ರೂ ಕೂಡ 11ರಿಂದ 12 ಪ್ರಮುಖ ರಾಜ್ಯ ಸಾಮ್ರಾಜ್ಯಗಳು, ರಾಜಮನೆತನಗಳು ಕಂಡು ಬರ್ತವೆ. ಇನ್ನು ಸಣ್ಣ ಪುಟ್ಟ ಸಾಮಂತ ರಾಜಮನೆಗಳು ಸೇರ್ಕೊಂಡ್ರೆ ಏನಿಲ್ಲ ಅಂದ್ರೂ ಕೂಡ 18ರಿಂದ 20 ಸಾಮ್ರಾಜ್ಯಗಳು ಭಾರತಕ್ಕೆ ಮತ್ತು ಕರ್ನಾಟಕಕ್ಕೆ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ನಾವು ಕರ್ನಾಟಕದ ಮತ್ತು ಕನ್ನಡದ ಮೊದಲ ರಾಜಮನೆತನ ಕದಂಬ ಅಂತಾನೆ ಕರಿತೀವಿ. ಬಟ್ ಇದಕ್ಕಿಂತ ಮುಂಚೆ ಕರ್ನಾಟಕವನ್ನ ಮೌರ್ಯರು ಮತ್ತು ಏನು ಶಾತವಾಹನರು ಆಳ್ವಿಕೆಯನ್ನ ನಡೆಸಿರ್ತಾರೆ ಅಥವಾ ಆಳ್ವಿಕೆಯನ್ನ ತಮ್ಮ ಆಡಳಿತವನ್ನ ಕರ್ನಾಟಕದ ಉತ್ತರದ ಭಾಗದ ಮೇಲೆ ತಮ್ಮ ಆಡಳಿತವನ್ನ ನಡೆಸಿರ್ತಾರೆ. ಹೋಲ್ ಕರ್ನಾಟಕ ಅಥವಾ ಇಡೀ ಕರ್ನಾಟಕವನ್ನ, ಏಕ ಕರ್ನಾಟಕವನ್ನ ಅವರು ಆಳಿರೋದಿಲ್ಲ. ಕೇವಲ ಕರ್ನಾಟಕದ ಕೆಲವು ಭಾಗಗಳನ್ನ ಮಾತ್ರವೇ ಆಳ್ವಿಕೆಯನ್ನು ನಡೆಸಿರ್ತಾರೆ. ಮೊದಲಿಗೆ ಮೌರ್ಯರು, ಇವರು ಅಶೋಕನ ಕಾಲದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕದ ಕೆಲವೆಡೆ ಆ ಅಶೋಕನ ಕಾಲಕ್ಕೆ ಸೇರಿದಂತಹ ಶಾಸನಗಳನ್ನು ನಾವು ಕಂಡು ಬರ್ತವೆ. ಆ ನಂತರದಲ್ಲಿ ಕ್ರಿಸ್ತಪೂರ್ವದಲ್ಲಿದ್ದಂತಹ ಶಾತವಾಹನರು ಕೂಡ ಕರ್ನಾಟಕದ ಉತ್ತರ ಭಾಗವನ್ನ ಪೈಠಾಣ ಅಥವಾ ಪ್ರತಿಷ್ಠಾನ ತನ್ನ ರಾಜಧಾನಿಯನ್ನಾಗಿಟ್ಟುಕೊಂಡು ಉತ್ತರ ಕರ್ನಾಟಕವನ್ನ ಆಳ್ವಿಕೆಯನ್ನಾಗಿ ಅಥವಾ ಆಳ್ವಿಕೆಯನ್ನ ನಡೆಸಿರ್ತಾರೆ. ಅವರ ನಂತರದಲ್ಲಿ ಕ್ರಿಸ್ತ ಶಕ 325ರಿಂದ ತನ್ನ ಒಂದು ಕನ್ನಡದ ಮೊದಲ ರಾಜಮನೆತನ ಶುರುವಾಗುತ್ತೆ. ಸೊ ಈ ಕನ್ನಡದ ರಾಜಮನೆತನದ ಒಂದು ಸ್ಥಾಪನೆಗೆ ಪ್ರೇರಕರಾಗುವಂಥದ್ದು ಅಥವಾ ಶುರುವಾಗುವಂಥದ್ದು ಮಯೂರವರ್ಮನಿಂದ. ಮಯೂರವರ್ಮ ನಿಮಗೆಲ್ಲ ಗೊತ್ತಿರೋ ಹಾಗೆ ತನ್ನ ಎಜುಕೇಶನ್ ಅಥವಾ ಶಿಕ್ಷಣವನ್ನ ಪಡೆಯೋದಕ್ಕೋಸ್ಕರ ಪಲ್ಲವರ ಒಂದು ಶಿಕ್ಷಣ ಕಾಶಿಯಾದಂತಹ ಕಂಚಿಗೆ ಹೋಗಿರ್ತಾರೆ. ಬಟ್ ಅಲ್ಲಿ ಕಂಚಿಗೆ ಪಲ್ಲವರ ರಾಜಕುಮಾರನಿಂದ ಅವಮಾನಿತನಾಗಿ ತಿರ್ಗ ವಾಪಸ್ ಕರ್ನಾಟಕಕ್ಕೆ ಧಾವಿಸಿ ಇಲ್ಲಿ ತನ್ನ ಒಂದು ಸಾಮ್ರಾಜ್ಯವನ್ನ, ತನ್ನದೇ ಒಂದು ಸಾಮ್ರಾಜ್ಯವನ್ನ ಸ್ಥಾಪಿಸಿ ಆ ಮೂಲಕ ಕರ್ನಾಟಕದಲ್ಲಿ ಕನ್ನಡದ ಒಂದು ಮೊದಲ ರಾಜಮನೆತನವನ್ನ, ಸಾಮ್ರಾಜ್ಯವನ್ನ ಸ್ಥಾಪಿಸಿದ ಕೀರ್ತಿ ಮಯೂರವರ್ಮನಿಗೆ ಸಲ್ಲುತ್ತದೆ. 325ರಲ್ಲಿ ಮಯೂರವರ್ಮ ಬನವಾಸಿಯನ್ನ ತನ್ನ ರಾಜಧಾನಿಯಾಗಿ ಇಟ್ಟುಕೊಂಡು ಕದಂಬ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಸೊ ಈ ಸಾಮ್ರಾಜ್ಯ ಮಧ್ಯದಿಂದ ಉತ್ತರ ಕರ್ನಾಟಕ ಅಂದ್ರೆ ಕರ್ನಾಟಕದ ಉತ್ತರ ಮತ್ತು ಮಧ್ಯಭಾಗ ಆಗಿರ್ಬೋದು ಮತ್ತು ಮಹಾರಾಷ್ಟ್ರದ ದಕ್ಷಿಣ ಭಾಗಗಳವರೆಗೆ ತನ್ನ ಸಾಮ್ರಾಜ್ಯವನ್ನ ಕದಂಬ ಸಾಮ್ರಾಜ್ಯ ವ್ಯಾಪಿಸಿತ್ತು. ಈ ಕದಂಬ ಸಾಮ್ರಾಜ್ಯದಲ್ಲಿ ಅನೇಕವಾದಂತಹ ವಾಸ್ತುಶಿಲ್ಪಗಳು ಮತ್ತು ಲೈಕ್ ಏನು ಆರಂಭಿಕ ಶೈಲಿಯಲ್ಲಿರುವಂತಹ ದೇವಸ್ಥಾನಗಳನ್ನ, ಶಿಲಾ ಶಾಸನಗಳನ್ನ, ಶಿಲಾ ದೇವಾಲಯಗಳನ್ನ, ಗುಹಾ ದೇವಾಲಯಗಳನ್ನ ನಾವು ಕಾಣ್ತಾ ಬರ್ತೀವಿ. ಇವರ ನಂತರದಲ್ಲಿ ಅಥವಾ ಇವರ ಒಂದು ಆಳ್ವಿಕೆಯಲ್ಲಿ ಕದಂಬರಲ್ಲಿ ಪ್ರಮುಖರಾದಂತಹ ರಾಜರು ಯಾರ್ಯಾರು ಅಂತ ನೋಡ್ತಾ ಬಂದಾಗ ಮಯೂರವರ್ಮ ಮತ್ತು ಕಾಕುತ್ಸವರ್ಮ ಇವರಿಬ್ಬರು ಕೂಡ ಈ ಕದಂಬ ಸಾಮ್ರಾಜ್ಯದ ಪ್ರಮುಖ ಮತ್ತು ಹೆಸರುವಾಸಿಯಾದಂತಹ ರಾಜರಾಗಿರ್ತಾರೆ. ಇವರ ಕನ್ನಡದ ಕರ್ನಾಟಕದ ರಾಜಮನೆತನ ಅಂತ ಬಂದ್ರೆ ಅದು ಗಂಗರು. ಗಂಗರು ತಲಕಾಡಿನಲ್ಲಿ ಕ್ರಿಸ್ತಶಕ 325ರಲ್ಲಿ ಕೊಂಗಣಿ ವರ್ಮ ಅನ್ನುವಂತಹ ರಾಜನಿಂದ ಈ ಒಂದು ಗಂಗ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ. ಗಂಗರು ಗುಜರಾತಿನಿಂದ ಹಿಡಿದು ಪೂರ್ತಿ ದಕ್ಷಿಣದ ಒಂದು ಕಾಲದಲ್ಲಿ ಅವರ ಒಂದು ಏನು ಮೇರುಸ್ಥಾನದಲ್ಲಿದ್ದಾಗ ಅಥವಾ ಈ ಸಾಮ್ರಾಜ್ಯ ಒಂದು ಮೇರುಸ್ಥಾನದಲ್ಲಿದ್ದಾಗ ಗುಜರಾತ್ನ ಸಂಪೂರ್ಣ ಗುಜರಾತ್ನಿಂದ ಹಿಡಿದು ಏನು ದಕ್ಷಿಣದ ಭಾರತವರೆಗೂ ಕೂಡ, ತಮಿಳುನಾಡಿನ ಪೂರ್ತಿಯಾಗಿ ತಮಿಳುನಾಡಿನವರೆಗೂ ಕೂಡ ತಮ್ಮ ಒಂದು ಆಡಳಿತವನ್ನ, ತಮ್ಮ ಒಂದು ವಿಸ್ತೀರ್ಣವನ್ನ ಹೊಂದಿದ್ರು. ಆ ನಂತರದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಸ್ಥಾಪನೆ ಆಗಿದ್ದು ಕ್ರಿಸ್ತಶಕ 325ರಿಂದ ಕ್ರಿಸ್ತಶಕ 1000ದವರೆಗೂ ಅಥವಾ 999ರವರೆಗೂ ಕೂಡ ಗಂಗರು ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ತಮ್ಮ ಆಳ್ವಿಕೆಯನ್ನ ಅಥವಾ ತಮ್ಮ ಒಂದು ಪ್ರಭಾವವನ್ನ ಹೊಂದಿದ್ರು. ಇವರ ಒಂದು ರಾಜಧಾನಿ ತಲಕಾಡಾಗಿತ್ತು. ಅಂಡ್ ಇವರ ಒಂದು ಪ್ರಮುಖ ರಾಜರು ಯಾರ್ಯಾರು ಅಂತ ಬಂದಾಗ ಅವಿನೀತ ಆಗಿರ್ಬೋದು, ದುರ್ವಿನೀತ ಆಗಿರ್ಬೋದು, ರಾಚಮಲ್ಲ, ಇವರೆಲ್ಲರೂ ಕೂಡ ಈ ಒಂದು ಗಂಗ ಸಾಮ್ರಾಜ್ಯದ ಪ್ರಮುಖ ರಾಜರಾಗಿರ್ತಾರೆ. ಅಂಡ್ ಇವರ ಒಂದು ಸಾಮ್ರಾಜ್ಯ ವ್ಯಾಪ್ತಿ ಬಂದು ದಕ್ಷಿಣ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನ ಕೆಲವು ಪ್ರದೇಶಗಳು ಇವರ ಆ ಒಂದು ಆಡಳಿತದಲ್ಲಿದ್ದಂತಹ ಸಾಮ್ರಾಜ್ಯದ. ಆ ನಂತರದಲ್ಲಿ ಬರುವಂತಹವರು ಚಾಲುಕ್ಯರು. ಚಾಲುಕ್ಯರಲ್ಲಿ ಎರಡು ತರ ಇರ್ತಾರೆ ಅಥವಾ ಎರಡು ಬ್ರಾಂಚಸ್ ಇರುತ್ತೆ. ಒಂದು ಬಾದಾಮಿ ಚಾಲುಕ್ಯರು, ಇನ್ನೊಂದು ಕಲ್ಯಾಣಿ ಚಾಲುಕ್ಯರು. ಬಾದಾಮಿ ಚಾಲುಕ್ಯರು ಕ್ರಿಸ್ತ ಶಕ 500ರಿಂದ ಕ್ರಿಸ್ತ ಶಕ 757ರವರೆಗೆ ತಮ್ಮ ಆಡಳಿತವನ್ನು ನಡೆಸ್ತಾರೆ. ಇವರ ರಾಜಧಾನಿ ವಾತಾಪಿ ಅಥವಾ ಈಗಿನ ಕರೆಯುವಂತಹ ಬಾದಾಮಿ ಪ್ರದೇಶವಾಗಿರುತ್ತೆ. ಈ ಬಾದಾಮಿ ಚಾಲುಕ್ಯರ ಸ್ಥಾಪಕ ಬಂದು ಪುಲಕೇಶಿ ಆಗಿರ್ತಾನೆ. ಅಂಡ್ ಈ ಬಾದಾಮಿ ಚಾಲುಕ್ಯರ ಪ್ರಮುಖ ರಾಜರು ಯಾರ್ಯಾರು ಅಂತ ನೋಡ್ತಾ ಬಂದಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಡೀ ಭಾರತಕ್ಕೆ ಕರ್ನಾಟಕದ ಒಂದು ಮನೆತನವನ್ನ ಅಥವಾ ಕೊಡುಗೆಯನ್ನ ಅಥವಾ ತನ್ನ ಖ್ಯಾತಿಯನ್ನ ವಿಸ್ತರಿಸಿದಂತಹ ರಾಜ ಇಮ್ಮಡಿ ಪುಲಕೇಶಿ. ದಕ್ಷಿಣ ಪತೇಶ್ವರ ಅಂತಾನೆ ಉತ್ತರ ಪದೇಶ್ವರನಿಂದ ಹೆಸರು ಪಡೆದಂತಹ ಅಥವಾ ಹರ್ಷವರ್ಧನನಿಂದ ದಕ್ಷಿಣ ಪತೇಶ್ವರ ಅಂತ ಹೆಸರು ಪಡೆದಂತಹ ಇಮ್ಮಡಿ ಪುಲಕೇಶಿ, ಎರಡನೇ ವಿಕ್ರಮಾದಿತ್ಯ, ಇವರೆಲ್ಲರೂ ಕೂಡ ಬಾದಾಮಿ ಚಾಲುಕ್ಯರಿಗೆ ಸೇರಿರ್ತಾರೆ. ಅಂಡ್ ಬಾದಾಮಿ ಚಾಲುಕ್ಯರ ಒಂದು ವಿಸ್ತೀರ್ಣ ಅಥವಾ ಸಾಮ್ರಾಜ್ಯ ನೋಡಿದ್ರೆ ಕರ್ನಾಟಕ, ಮಹಾರಾಷ್ಟ್ರದ ಬಹುಭಾಗಗಳು, ಮಧ್ಯಪ್ರದೇಶ, ಗುಜರಾತ್, ಒರಿಸ್ಸಾದ ಕೆಲವು ಭಾಗಗಳು ಬಾದಾಮಿ ಚಾಲುಕ್ಯರ ಆಳ್ವಿಕೆಯಲ್ಲಿ ತಮ್ಮ ಆಳ್ವಿಕೆಯನ್ನು ಹೊಂದಿದ್ದವು. ನಂತರದಲ್ಲಿ ಬರುವಂತದ್ದು ರಾಷ್ಟ್ರಕೂಟರು.
ರಾಷ್ಟ್ರಕೂಟರನ್ನ ಅಥವಾ ರಾಷ್ಟ್ರಕೂಟ ಈ ಒಂದು ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂಥವ್ರು ದಂತಿದುರ್ಗ. ಕ್ರಿಸ್ತ ಶಕ 757ರಿಂದ ಕ್ರಿಸ್ತ ಶಕ 973ರವರೆಗೆ ರಾಷ್ಟ್ರಕೂಟರು ತಮ್ಮ ಆಳ್ವಿಕೆಯನ್ನ ನಡೆಸ್ತಾರೆ. ಇವರ ರಾಜಧಾನಿ ಮಾನ್ಯಖೇಟ ಅಥವಾ ಮಳಖೇಡ ಆಗಿರುತ್ತೆ. ಇವರು ತಮ್ಮ ರಾಷ್ಟ್ರಕೂಟರು ಏನು ಪ್ರಮುಖ, ಈ ರಾಷ್ಟ್ರಕೂಟ ಸಾಮ್ರಾಜ್ಯದ ಪ್ರಮುಖ ರಾಜರು ಅಥವಾ ಅರಸರು ಯಾರು ಅಂತ ನೋಡ್ತಾ ಬಂದಾಗ ಧ್ರುವ ಆಗಿರ್ಬೋದು, ಧಾರಾವರ್ಷ ಆಗಿರ್ಬೋದು, ಒಂದನೇ ಕೃಷ್ಣ, ಮುಮ್ಮುಡಿ ಗೋವಿಂದ, ಇವರೆಲ್ಲರೂ ಕೂಡ ರಾಷ್ಟ್ರಕೂಟ ಸಾಮ್ರಾಜ್ಯದ ಒಂದು ಪ್ರಮುಖ ಅರಸರಾಗಿರ್ತಾರೆ. ಅಂಡ್ ಈ ಒಂದು ಸಾಮ್ರಾಜ್ಯದ ವ್ಯಾಪ್ತಿ ನೋಡ್ತಾ ಬಂದಾಗ ಸಂಪೂರ್ಣ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಮಧ್ಯಪ್ರದೇಶದ ಕೆಲವು ಭಾಗಗಳನ್ನ ಅಂತ ದೊಡ್ಡ ವಿಸ್ತೀರ್ಣವಾದಂತ ಒಂದು ಸಾಮ್ರಾಜ್ಯವನ್ನ ಈ ರಾಷ್ಟ್ರಕೂಟರು ಹೊಂದಿರ್ತಾರೆ. ರಾಷ್ಟ್ರಕೂಟರು ಅಂತ ಬಂದಾಗ ಅವರ ಒಂದು ಆಡಳಿತಕ್ಕೆ ಎಷ್ಟು ಹೆಸರುವಾಸಿಯಾಗಿದ್ರೋ ಅಷ್ಟೇ ಅವರ ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪಕ್ಕೆ ತುಂಬಾನೇ ಹೆಸರುವಾಸಿಯಾಗಿರ್ತಾರೆ. ಕರ್ನಾಟಕದ ಒಂದು ಸಂಸ್ಕೃತಿಯನ್ನ ಪಸರಿಸುವಲ್ಲಿ ರಾಷ್ಟ್ರಕೂಟರ ಕೊಡುಗೆ ಅತ್ಯಮೂಲ್ಯವಾದದ್ದು. ನಂತರದಲ್ಲಿ ಬರುವಂತವರು ಕಲ್ಯಾಣಿ ಚಾಲುಕ್ಯರು. ಕಲ್ಯಾಣಿ ಚಾಲುಕ್ಯರು ಅವರ ಒಂದು ಸಾಮ್ರಾಜ್ಯವನ್ನ ಕ್ರಿಸ್ತ ಶಕ 973ರಿಂದ ಕ್ರಿಸ್ತ ಶಕ 1198ರವರೆಗೆ ತಮ್ಮ ಆಡಳಿತವನ್ನು ನಡೆಸ್ತಾರೆ. ಈ ಒಂದು ಕಲ್ಯಾಣಿ ಚಾಲುಕ್ಯರ ಒಂದು ಸ್ಥಾಪಕ ಯಾರು? ಕಲ್ಯಾಣಿ ಚಾಲುಕ್ಯ ಸಾಮ್ರಾಜ್ಯದ ಸ್ಥಾಪಕ ಬಂದು ಎರಡನೇ ತೈಲಪ ಆಗಿರುತ್ತೆ. ಇವರ ರಾಜಧಾನಿ ಕಲ್ಯಾಣಿಯನ್ನ, ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿರುವಂತಹ ಕಲ್ಯಾಣಿಯನ್ನ ತಮ್ಮ ರಾಜಧಾನಿಯಾಗಿ ಇಟ್ಟುಕೊಂಡು ಈ ಚಾಲುಕ್ಯರು ತಮ್ಮ ಆಳ್ವಿಕೆಯನ್ನ ನಡೆಸ್ತಾರೆ. ಈ ಒಂದು ಕಲ್ಯಾಣಿ ಚಾಲುಕ್ಯರ ಪ್ರಮುಖ ಅರಸ ಯಾರು, ರಾಜ ಯಾರು ಅಂತ ಬಂದಾಗ ಆರನೇ ವಿಕ್ರಮಾದಿತ್ಯ ಆಗಿರ್ತಾನೆ. ಈ ಆರನೇ ವಿಕ್ರಮಾದಿತ್ಯ ಅನೇಕ ಬಿರುದುಗಳನ್ನ ಪಡೆದಿರ್ತಾನೆ, ಅನೇಕ ಸೇನಾ ದಂಡಯಾತ್ರೆಗಳನ್ನ ಮಾಡ್ತಾನೆ. ಅಂಡ್ ಇವರ ಒಂದು ಸಾಮ್ರಾಜ್ಯ ವ್ಯಾಪ್ತಿ ನೋಡ್ತಾ ಬಂದಾಗ ಸಂಪೂರ್ಣ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ, ತಮಿಳುನಾಡು, ಮಧ್ಯಪ್ರದೇಶದ ಕೆಲವು ಭಾಗಗಳನ್ನ ತಮ್ಮ ಆಳ್ವಿಕೆಯ ಅಂಡರಲ್ಲಿ ಅಥವಾ ತಮ್ಮ ಆಳ್ವಿಕೆಯಡಿನಲ್ಲಿ ಹೊಂದಿದ್ರು ಅಂತ ನೋಡ್ತಾ ಬರ್ತಾರೆ. ನಂತರದಲ್ಲಿ ಬರುವಂತದ್ದು ಸೆವುಣರು. ಈ ಸೆವುಣರ ಒಂದು ಸಾಮ್ರಾಜ್ಯ ಅಥವಾ ರಾಜಮನೆತನ ಕ್ರಿಸ್ತ ಶಕ 1198ರಿಂದ 1312ರವರೆಗೆ ತಮ್ಮ ಆಳ್ವಿಕೆಯನ್ನ ಹೊಂದಿರ್ತಾರೆ. ಸೆವುಣರನ್ನ ದೇವಗಿರಿಯ ಯಾದವರು ಅಂತಲೂ ಕೂಡ ಕರೀತಾ ಬರ್ತಾರೆ. ಈ ಒಂದು ಸೆವುಣ ಸಾಮ್ರಾಜ್ಯದ ಅಥವಾ ಸೆವುಣ ರಾಜವಂಶದ ಸ್ಥಾಪಕ ಯಾರು ಅಂತ ಬಂದಾಗ ದೃಢ ಪ್ರಹಾರ ಆಗಿರ್ತಾನೆ. ಕ್ರಿಸ್ತ ಶಕ 1192ರಲ್ಲಿ 98ರಲ್ಲಿ ದೃಢ ಪ್ರಹಾರ ಈ ಒಂದು ಸೆವುಣ ರಾಜಮನೆತನವನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಇವರ ಒಂದು ರಾಜಧಾನಿ ದೇವಗಿರಿ ಆಗಿರುತ್ತೆ. ದೇವಗಿರಿಯನ್ನ ತಮ್ಮ ಒಂದು ರಾಜಧಾನಿಯನ್ನಾಗಿಟ್ಟುಕೊಂಡು ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಿಸ್ತಾ ಬರ್ತಾರೆ. ಇವರ ಒಂದು ಅಥವಾ ಸೆವುಣ ಅಥವಾ ಯಾದವರ ಒಂದು ಪ್ರಮುಖ ಅರಸ ಯಾರು ಅಂತ ಬಂದ್ರೆ ಇಮ್ಮುಡಿ ಶ್ರೀರಂಗ ಈ ಒಂದು ಸೆವುಣ ರಾಜವಂಶದ ಪ್ರಮುಖ ಮತ್ತು ಅತ್ಯಾಕರ್ಷಕವಾದಂತಹ ಒಬ್ಬ ರಾಜ ಆಗಿರ್ತಾನೆ. ಇವರ ಒಂದು ಸಾಮ್ರಾಜ್ಯದ ವ್ಯಾಪ್ತಿ ಬಂದು ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ತಮ್ಮ ಒಂದು ಸಾಮ್ರಾಜ್ಯದ ಎಲ್ಲೆಯನ್ನ ಅಥವಾ ವಿಸ್ತೀರ್ಣವನ್ನ ಆ ನಂತರದಲ್ಲಿ ಬರುವಂತದ್ದು ಹೊಯ್ಸಳರು. ಹೊಯ್ಸಳರು ಕ್ರಿಸ್ತ ಶಕ 1000ದಲ್ಲಿ ಸಳ ಅನ್ನುವಂತಹ ರಾಜ ಅಥವಾ ವ್ಯಕ್ತಿ ಈ ಒಂದು ಹೊಯ್ಸಳ ಸಾಮ್ರಾಜ್ಯವನ್ನ ಸ್ಥಾಪನೆಯನ್ನ ಮಾಡ್ತಾ ಬರ್ತಾನೆ. ಇವರು 1000ದಿಂದ ಕ್ರಿಸ್ತ ಶಕ 1346ರವರೆಗೆ ತಮ್ಮ ಒಂದು ಆಡಳಿತವನ್ನ ಕರ್ನಾಟಕದಲ್ಲಿ ಹೊಂದಿದ್ರು. ಇವರ ರಾಜಧಾನಿ ದ್ವಾರ ಸಮುದ್ರ ಅಥವಾ ಹಳೆಬೀಡು. ಇವತ್ತು ನಾವೇನು ಹಳೆಬೀಡು ಅಂತ ಕರಿತೀವಿ, ಹಿಂದೆ ಅದನ್ನ ದ್ವಾರ ಸಮುದ್ರ ಅಂತ ಕರೀತಾ ಇದ್ರು. ಸೊ ಅದನ್ನ ರಾಜಧಾನಿಯನ್ನಾಗಿಟ್ಟುಕೊಂಡು ತಮ್ಮ ಒಂದು ಆಡಳಿತವನ್ನ ಇಡೀ ರಾಜ್ಯದಾದ್ಯಂತ ವಿಸ್ತರಿಸಿದ್ರು. ಇವರ ಒಂದು ಅಥವಾ ಹೊಯ್ಸಳರೊಬ್ಬ ಪ್ರಮುಖ ರಾಜರು ಅಥವಾ ಅರಸರು ಯಾರ್ಯಾರು ಅಂತ ನೋಡ್ತಾ ಬಂದಾಗ ವಿಷ್ಣುವರ್ಧನ ಅಥವಾ ಇಮ್ಮಡಿ ಬಲ್ಲಾಳ ಇವರೆಲ್ಲರೂ ಕೂಡ ಪ್ರಮುಖವಾದಂತಹ ಅರಸರಾಗಿರ್ತಾರೆ. ಅಂಡ್ ಇವರ ವ್ಯಾಪ್ತಿಯನ್ನ ನೋಡೋದಾದ್ರೆ ಅಥವಾ ಹೊಯ್ಸಳ ಸಾಮ್ರಾಜ್ಯದ ವ್ಯಾಪ್ತಿಯನ್ನ ನೋಡೋದಾದ್ರೆ ಕರಾವಳಿ, ದಕ್ಷಿಣ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡಿನ ಕೆಲವು ಭಾಗಗಳನ್ನ ಹೊಯ್ಸಳರು ತಮ್ಮ ಆಳ್ವಿಕೆಯಲ್ಲಿ ಹೊಂದಿದ್ರು. ಹೊಯ್ಸಳರು ಅಂತ ಬಂದ ಹಾಗೆ ತಮ್ಮ ಆಡಳಿತಕ್ಕೆ ಎಷ್ಟು ಹೆಸರುವಾಸಿಯಾಗಿದ್ರೋ ಅದೇ ರೀತಿನಲ್ಲಿ ಕಲೆ ಮತ್ತು ಸಾಹಿತ್ಯಕ್ಕೆ, ಅದರಲ್ಲೂ ವಾಸ್ತುಶಿಲ್ಪಕ್ಕೆ ಅವರ ಕೊಡುಗೆ ಅಜರಾಮರವಾದದ್ದು. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಯುನೆಸ್ಕೋನ ಪಾರಂಪರಿಕ ಪಟ್ಟಿಯಲ್ಲಿ ಹೆಸರು ಪಡೆದಂತಹ ಹೊಯ್ಸಳ ದೇವಾಲಯಗಳೇನಿದಾವೆ, ಹಳೇಬೀಡು, ಲೈಕ್ ಏನು ಸೋಮನಾಥಪುರ, ಬೇಲೂರಿನಲ್ಲಿರುವಂತಹ ದೇವಾಲಯಗಳು ಏನು ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಹೆಸರಿನ ಪಟ್ಟಿದೆ. ಈ ಎಲ್ಲಾ ದೇವಾಲಯಗಳು ಕೂಡ ಈ ಒಂದು ಹೊಯ್ಸಳರ ಕಾಲದಲ್ಲಿ ಶುರುವಾದದ್ದು. ಮತ್ತು ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪಕ್ಕೆ ವೇಸರ ಶೈಲಿ ಅಥವಾ ಹೊಯ್ಸಳ ಶೈಲಿ ಎನ್ನುವಂತಹ ಒಂದು ಪ್ರತ್ಯೇಕ ವಾಸ್ತುಶಿಲ್ಪ ಶಾಖವನ್ನೇ ಅಥವಾ ಶಾಖೆಯನ್ನೇ ಕೊಟ್ಟಂತಹ ಕೀರ್ತಿ ಈ ಹೊಯ್ಸಳ ಸಾಮ್ರಾಜ್ಯಕ್ಕೆ. ಆನಂತರದಲ್ಲಿ ಬಂದಂತಹ ಸಾಮ್ರಾಜ್ಯ ವಿಜಯನಗರ. ವಿಜಯನಗರದ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ಸಾಲದಿಲ್ಲ. ಕೇವಲ ಕರ್ನಾಟಕವಲ್ಲದೆ ಇಡೀ ಭಾರತಕ್ಕೆ ಅಥವಾ ಇಡೀ ಒಂದು ಮಧ್ಯಪ್ರಾಚ್ಯಕ್ಕೆ ಅಥವಾ ಇಡೀ ಒಂದು ಏಷ್ಯಾಗೆ ಅವರ ಒಂದು ವ್ಯಾಪ್ತಿಯನ್ನ, ಕೀರ್ತಿಯನ್ನ ಹರಡಿದ್ರು. ಅದರಲ್ಲೂ ಕೂಡ ಈ ಕೃಷ್ಣದೇವರಾಯನ ಕಾಲದಲ್ಲಿ ಅವರ ಆಡಳಿತ ಅನ್ನುವಂಥದ್ದು ಅಥವಾ ಅವರ ಸೇನಾ ಯಾತ್ರೆಗಳು ಅನ್ನುವಂಥದ್ದು ಅಥವಾ ಅವರ ಯುದ್ಧಗಳು ಎಲ್ಲವೂ ಕೂಡ ಇಡೀ ದೇಶಾದ್ಯಂತ ತುಂಬಾ ಹೆಸರುವಾಸಿಯಾಗಿತ್ತು. ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡುವಂಥದ್ದು ಹರಿಹರ ಬುಕ್ಕರು. ಕ್ರಿಸ್ತ ಶಕ 1336ರಲ್ಲಿ ಹರಿಹರ ಬುಕ್ಕರು ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆಯನ್ನ ಮಾಡ್ತಾರೆ. 1336ರಿಂದ 1565ರವರೆಗೆ ತಮ್ಮ ಆಳ್ವಿಕೆಯನ್ನ ಇಡೀ ದಕ್ಷಿಣ ಭಾರತದಾದ್ಯಂತ ತಮ್ಮ ಆಳ್ವಿಕೆಯನ್ನ ಹೊಂದಿರ್ತಾರೆ. ಅಂಡ್ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ 4 ರಾಜಮನೆತನಗಳಿರುತ್ತೆ. ಸೊ ಅಳುವ ಅಥವಾ ಸುಳುವ ಮತ್ತು ಈ ರೀತಿಯಾದಂತಹ ರಾಜಮನೆತನಗಳನ್ನು ಹೊಂದಿರ್ತಾರೆ. ಇವರ ಒಂದು ರಾಜಧಾನಿ ಮೊದಲಿಗೆ ಹಂಪೆ ಆಗಿರುತ್ತೆ. ಇವತ್ತಿನ ಏನು Hampi ಅಂತ ಕರಿತೀವಿ, ಅಥವಾ ಇವತ್ತಿನ ಒಂದು ಏನು ವಿರೂಪಾಕ್ಷ ದೇವಾಲಯಗಳಿರುವಂತಹ ಅಥವಾ ಒಂದು ವಾಸ್ತುಶಿಲ್ಪಕ್ಕೆ ಕಲಾಶಾಲೆ ಆಗಿರುವಂತಹ ಒಂದು Hampi ಯನ್ನ ಸೃಷ್ಟಿಸುವಂತಹ, ನಿರ್ಮಿಸುವಂತಹ ಕೆಲಸವನ್ನ ವಿಜಯನಗರ ಸಾಮ್ರಾಜ್ಯದಲ್ಲಿ ಮಾಡಿದ್ರು. ಅಂಡ್ ವಿಜಯನಗರ ಸಾಮ್ರಾಜ್ಯಕ್ಕೆ ಅನೇಕ ವಿದೇಶಿ ಯಾತ್ರಿಕರು ಕೂಡ ಬಂದು ವಿಜಯನಗರ ಸಾಮ್ರಾಜ್ಯದ ಒಂದು ಆಡಳಿತದ ಬಗ್ಗೆ ಬೆಳಕನ್ನ ಚೆಲ್ಲಿದ್ದಾರೆ. ಈ ಒಂದು ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಅರಸರು ಯಾರ್ಯಾರು ಅಂತ ನೋಡ್ತಾ ಬಂದಾಗ ಇಮ್ಮಡಿ ದೇವರಾಯ ಆಗಿರ್ಬೋದು, ಕೃಷ್ಣ ದೇವರಾಯ ಆಗಿರ್ಬೋದು, ಅಥವಾ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣರಾದಂತಹ ಅಳಿಯ ರಾಮರಾಯ ಆಗಿರ್ಬೋದು. ಇವರೆಲ್ಲರೂ ಕೂಡ ವಿಜಯನಗರ ಸಾಮ್ರಾಜ್ಯದ ಒಬ್ಬ ಪ್ರಸಿದ್ಧರಾದ ಅರಸರಾಗಿರ್ತಾರೆ. ಇವರ ಒಂದು ವ್ಯಾಪ್ತಿ ಸಂಪೂರ್ಣ ಕರ್ನಾಟಕದಿಂದ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಮತ್ತು ಶ್ರೀಲಂಕಾದವರೆಗೂ ಕೂಡ ತಮ್ಮ ವ್ಯಾಪ್ತಿಯನ್ನ, ತಮ್ಮ ಒಂದು ಕೀರ್ತಿಯನ್ನ ವಿಜಯನಗರ ಸಾಮ್ರಾಜ್ಯದ ಅರಸರು, ದೊರೆಗಳು ಹರಡಿದ್ರು. ಬರುವಂತವರು ಬಹುಮನಿಗಳು ಮತ್ತು ವಿಜಯನಗರ ಸಾಮ್ರಾಜ್ಯದ ಒಂದು ಏನು ತಿಕ್ಕಾಟಗಳು ಅಥವಾ ವೈಷಮ್ಯಗಳು, ಯುದ್ಧಗಳು ಎಲ್ಲರೂ ಕೂಡ ಹಿಸ್ಟ್ರಿಯನ್ನ, ಇತಿಹಾಸವನ್ನ ಓದೋರು ತಿಳ್ಕೊಂಡಿರ್ತೀವಿ. ಈ ಒಂದು ಬಹುಮನಿ ಸಾಮ್ರಾಜ್ಯವನ್ನ 1347ರಲ್ಲಿ ಅಲ್ಲಾವುದ್ದೀನ್ ಬಹುಮನ್ ಶಾ ಅನ್ನುವಂತಹ ಅರಸ ಅಥವಾ ವ್ಯಕ್ತಿ ಈ ಬಹುಮನಿ ಸಾಮ್ರಾಜ್ಯವನ್ನ ಸ್ಥಾಪನೆಯನ್ನ ಮಾಡ್ತಾರೆ. 1347ರಿಂದ ಕ್ರಿಸ್ತಶಕ 1527ರವರೆಗೆ ಬಹುಮನಿ ಸಾಮ್ರಾಜ್ಯ ಮಧ್ಯ ಏನು ಭಾರತದಾದ್ಯಂತ ತನ್ನ ಆಳ್ವಿಕೆಯನ್ನು ನಡೆಸ್ತಾ ಬರುತ್ತೆ. ಸೊ ಇವರ ಒಂದು ಬಹುಮನಿ ಸಾಮ್ರಾಜ್ಯದ ರಾಜಧಾನಿ ಬಂದು ಕಲಬುರ್ಗಿ ಮತ್ತು ಬೀದರ್. ಮೊದಲಿಗೆ ಕಲಬುರ್ಗಿ ಇರುತ್ತೆ, ಆ ನಂತರದಲ್ಲಿ ಬೀದರ್ಗೆ ತಮ್ಮ ಒಂದು ರಾಜಧಾನಿಯನ್ನ ಸ್ಥಳಾಂತರಿಸ್ತಾ ಬರೆಸ್ತಾರೆ. ಈ ಒಂದು ಬಹುಮನಿ ಸಾಮ್ರಾಜ್ಯದ ಪ್ರಮುಖ ಅರಸ ಯಾರು ಅಂತ ಬಂದಾಗ ಒಂದನೇ ಮಹಮ್ಮದ್ ಶಾ ಆಗಿರ್ತಾನೆ. ಈ ಒಂದು ಬಹುಮನಿ ಸಾಮ್ರಾಜ್ಯದ ಪ್ರಮುಖ ಅರಸ. ಅದರ ಜೊತೆಗೆ ಮಹಮ್ಮದ್ ಗವಾನ್ಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಇವರ ಒಂದು ಆಡಳಿತದಲ್ಲಿ ಇದ್ದಂತಹ ಏನು ಪ್ರಮುಖ ದಿವಾನ್ ಅಥವಾ ಅರಸರಾಗಿರ್ತಾರೆ. ಅಂಡ್ ಇವರ ಸಾಮ್ರಾಜ್ಯದ ವ್ಯಾಪ್ತಿ ಬಂದಾಗ ಏನು ದಕ್ಷಿಣ ಭಾರತದ ಉತ್ತರ ಭಾಗಗಳಾಗಿರ್ಬೋದು ಅಥವಾ ಮಧ್ಯ ಭಾರತ ಆಗಿರ್ಬೋದು, ಇಲ್ಲೆಲ್ಲವೂ ಕೂಡ ತಮ್ಮ ಆಡಳಿತದ ಒಂದು ವ್ಯಾಪ್ತಿಯನ್ನ ವಿಸ್ತರಿಸ್ತಾ ಬಂದ. ಇವರ ನಂತರದಲ್ಲಿ ಬರುವಂತದ್ದು ವಿಜಯನಗರದ ಸುಲ್ತಾನ್. ವಿಜಯನಗರದ ಸುಲ್ತಾನವನ್ನ ಅಥವಾ ಈ ಒಂದು ರಾಜಮನೆತನವನ್ನ ಕ್ರಿಸ್ತಶಕ 1490ರಲ್ಲಿ ಯೂಸುಫ್ ಆದಿಲ್ ಖಾನ್ ಅನ್ನುವಂತಹ ಅರಸ ಈ ಒಂದು ವಿಜಯನಗರ ಸುಲ್ತಾನ ರಾಜಮನೆತನವನ್ನ ಸ್ಥಾಪನೆಯನ್ನ ಮಾಡ್ತಾನೆ. ಈ ಒಂದು ವಿಜಯನಗರ ಸುಲ್ತಾನರ ರಾಜಧಾನಿ ವಿಜಯನಗರವಾಗಿರುತ್ತೆ. ಅಂದಿನ ಬಿಜಾಪುರ ಅಥವಾ ಇಂದಿನ ವಿಜಯಪುರ ಈ ಒಂದು ವಿಜಯನಗರ ಸುಲ್ತಾನರ ರಾಜಧಾನಿಯಾಗಿರುತ್ತೆ. ಇವರ ಒಬ್ಬ ಪ್ರಮುಖ ಅರಸರುಗಳು ಯಾರ್ಯಾರು ಅಂತ ಬಂದಾಗ ಯೂಸುಫ್ ಆದಿಲ್ ಖಾನ್ ಆಗಿರ್ಬೋದು, ಇಬ್ರಾಹಿಂ ಆದಿಲ್ ಶಾ II ಆಗಿರ್ಬೋದು, ಇವರೆಲ್ಲರೂ ಕೂಡ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಅರಸರಾಗಿರ್ತಾರೆ. ಈ ವಿಜಯನಗರ ಸಾಮ್ರಾಜ್ಯದ ಕಲೆಗೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಡುಗೆಗಳು ನೋಡ್ತಾ ಬಂದಾಗ ಮುಖ್ಯವಾಗಿ ಮಸೀದಿಗಳನ್ನ ಕಟ್ಟಿಸುವಂಥದ್ದು ಅಥವಾ ಗೋಲ್ ಗುಂಬಜ್ ಅನ್ನ ಕಟ್ಟಿಸುವಂಥದ್ದು ಅಥವಾ ಕೋಟೆಗಳನ್ನ ಕಟ್ಟಿಸೋದಿಕ್ಕೆ ಈ ಒಂದು ವಿಜಯನಗರ ಸಾಮ್ರಾಜ್ಯ ಅದೇನು ಲೈಕ್ ವಿಜಯಪುರ ಸಾಮ್ರಾಜ್ಯ, ವಿಜಯಪುರ ಸುಲ್ತಾನರು ಹೆಸರುವಾಸಿಯಾಗಿರ್ತಾರೆ. ಬಿಜಾಪುರದ ಸುತ್ತಮುತ್ತಲಿನ ಪ್ರದೇಶವನ್ನ ವಿಜಯಪುರದ ಸುಲ್ತಾನರು ತಮ್ಮ ಆಳ್ವಿಕೆಯನ್ನ ನಡೆಸ್ತಾ ಬಂದರು. ಆ ನಂತರದಲ್ಲಿ ಬರುವಂತದ್ದು ಕೆಳದಿಯ ನಾಯಕರು. ಕೆಳದಿಯ ನಾಯಕರು ಈ ಒಂದು ಸಾಮ್ರಾಜ್ಯ ಅಥವಾ ಈ ಒಂದು ರಾಜಮನೆತನ ಸ್ಥಾಪನೆ ಆಗುವಂಥದ್ದು ಕ್ರಿಸ್ತಶಕ 1500ರಲ್ಲಿ. ಆ ನಂತರದಲ್ಲಿ 1763ರವರೆಗೆ ತಮ್ಮ ಆಡಳಿತವನ್ನ ಕರಾವಳಿ ಕರ್ನಾಟಕ ಅಥವಾ ಮಲೆನಾಡು ಕರ್ನಾಟಕಗಳಲ್ಲಿ ತಮ್ಮ ಆಡಳಿತವನ್ನ ನಡೆಸ್ತಾ ಬರ್ತಾರೆ. ಕೆಳದಿ ನಾಯಕರ ಸ್ಥಾಪಕ ಅಥವಾ ಈ ಒಂದು ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ಬಂದಾಗ ಚೌಡಗೌಡ ಆಗಿರ್ಬೋದು ಮತ್ತು ಭದ್ರಪ್ಪ, ಇವರಿಬ್ಬರು ಕೂಡ ಕೆಳದಿ ಸಂಸ್ಥಾನವನ್ನ ಅಥವಾ ಕೆಳದಿ ರಾಜಮನೆತನವನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಇವರ ಒಂದು ರಾಜಧಾನಿ ಕೆಳದಿ ಆಗಿರುತ್ತೆ. ಕೆಳದಿಯನ್ನ ತಮ್ಮ ರಾಜಧಾನಿಯಾಗಿ ಇಟ್ಟುಕೊಂಡು ಇಡೀ ಕರಾವಳಿ ಮತ್ತು ಮಲೆನಾಡು ಕರ್ನಾಟಕಗಳಾದ್ಯಂತ ತಮ್ಮ ಆಡಳಿತವನ್ನ, ತಮ್ಮ ಒಂದು ದಕ್ಷ ಆಡಳಿತವನ್ನ, ಅದರಲ್ಲೂ ಕೂಡ ಶಿವಪ್ಪ ನಾಯಕ ಆಗಿರ್ಬೋದು ಅಥವಾ ಇತರೆ ನಾಯಕರುಗಳು ಮತ್ತು ಮಹಿಳಾ ರಾಣಿಯರು ಅಥವಾ ಅರಸಿಯರು ಕೂಡ ತಮ್ಮ ಆಳ್ವಿಕೆಯನ್ನು ನಡೆಸಿ ತಮ್ಮ ದಕ್ಷ ಆಡಳಿತಕ್ಕೆ ಒಂದು ಹೆಸರುವಾಸಿಯಾಗಿರ್ತಾರೆ. ಇವರ ಒಂದು ಪ್ರಮುಖ ಅರಸರು ಯಾರು ಅಂತ ಬಂದಾಗ ಶಿವಪ್ಪ ನಾಯಕ ಆಗಿರ್ಬೋದು, ರಾಣಿ ಚೆನ್ನಮ್ಮ ಆಗಿರ್ಬೋದು, ಇವರೆಲ್ಲರೂ ಕೂಡ ಕೆಳದಿ ಸಾಮ್ರಾಜ್ಯಕ್ಕೆ ಅಥವಾ ಕೆಳದಿ ನಾಯಕ ರಾಜವಂಶಕ್ಕೆ ಸೇರಿದವರು. ಇವರ ಒಂದು ವ್ಯಾಪ್ತಿ ಕರಾವಳಿ ಮತ್ತು ಮಧ್ಯ ಕರ್ನಾಟಕದಾದ್ಯಂತ ತಮ್ಮ ಒಂದು ಆಡಳಿತವನ್ನ ನಡೆಸಿದ್ರು. ನಂತರದಲ್ಲಿ ಬರುವಂತಹ ಇಂದಿನ ಒಂದು ದಕ್ಷಿಣ ಕರ್ನಾಟಕ ಅಥವಾ ಕರ್ನಾಟಕದ ಒಂದು ಆಡಳಿತಕ್ಕೆ ಬಳುವಳಿಯಾಗಿ ಕೊಟ್ಟಂತಹ ಒಂದು ರಾಜಮನೆತನ ಅದುವೇ ಮೈಸೂರು ಸಂಸ್ಥಾನ ಅಥವಾ ಮೈಸೂರು ಒಡೆಯರ್ ಸಂಸ್ಥಾನ. ಈ ಒಡೆಯರ್ ಸಂಸ್ಥಾನವನ್ನ ಕ್ರಿಸ್ತಶಕ 1399ರಲ್ಲಿ ಯದುರಾಯ ಮತ್ತು ಕೃಷ್ಣರಾಯರು ಸ್ಥಾಪನೆಯನ್ನ ಮಾಡ್ತಾ ಬರ್ತಾರೆ. ಮೊದಲಿಗೆ ಇವರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜರಾಗಿರ್ತಾರೆ. ಆ ನಂತರದಲ್ಲಿ ಅಂದ್ರೆ ವಿಜಯನಗರ ಸಾಮ್ರಾಜ್ಯ 1565ರಲ್ಲಿ ಎಂದು ಅಳಿಯುತ್ತೋ ಆ ನಂತರದಲ್ಲಿ ಸ್ವತಂತ್ರವಾಗಿ ಘೋಷಿಸಿಕೊಂಡು ದಕ್ಷಿಣ ಭಾರತದಾದ್ಯಂತ ತಮ್ಮ ವ್ಯಾಪ್ತಿಯನ್ನ ಅಥವಾ ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಿಸ್ತಾ ಬರ್ತಾರೆ. ಇವರ ಒಂದು ರಾಜಧಾನಿ ಮೈಸೂರು ಆಗಿರುತ್ತೆ. ಸ್ಥಾಪಕರು ಯದುರಾಯ ಮತ್ತು ಕೃಷ್ಣರಾಯರಾಗಿರ್ತಾರೆ. ಈ ಒಂದು ಮೈಸೂರು ಸಂಸ್ಥಾನದ ಪ್ರಮುಖ ಅರಸರು ಯಾರು ಅಂತ ಬಂದಾಗ ರಾಜ ಒಡೆಯರ್, ರಣಧೀರ ಕಂಠೀರವ, ಚಿಕ್ಕ ದೇವರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರೆಲ್ಲರೂ ಕೂಡ ಮೈಸೂರು ಸಂಸ್ಥಾನದ ಅಥವಾ ಮೈಸೂರು ಒಡೆತನ ಸಂಸ್ಥಾನದ ಒಡೆಯರ್ ಸಂಸ್ಥಾನದ ಪ್ರಮುಖ ಅರಸರಾಗಿರ್ತಾರೆ. ಈ ಅರಸರ ಜೊತೆಗೆ ಮೈಸೂರು ಸಂಸ್ಥಾನವನ್ನ ದಕ್ಷವಾಗಿ ಆಡಳಿತ ನಡೆಸೋದಕ್ಕೆ ದಿವಾನರ ಕೊಡುಗೆಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ದಿವಾನ್ ಪೂರ್ಣಯ್ಯರಿಂದ ಹಿಡಿದು ದಿವಾನ್ ಆರ್ಕಾಟ್ ವರ್ಗವರೆಗೆ ಅಂದ್ರೆ ಅನೇಕ ದಿವಾನರು ಬರ್ತಾರೆ. ಅದರಲ್ಲಿ ಶೇಷಾದ್ರಿ ಅಯ್ಯರ್ ಆಗಿರ್ಬೋದು, ಪೂರ್ಣಯ್ಯ ಆಗಿರ್ಬೋದು, ಸರ್ ಎಂ ವಿಶ್ವೇಶ್ವರ ಆಗಿರ್ಬೋದು, ಸರ್ ಮಿರ್ಜಾ ಇಸ್ಮಾಯಿಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ರಾಜರ ಜೊತೆಗೆ ದಕ್ಷ ಆಡಳಿತವನ್ನು ನಡೆಸೋದಿಕ್ಕೆ ಮೈಸೂರು ಸಂಸ್ಥಾನಕ್ಕೆ ತಮ್ಮದೇ ಆದಂತಹ ಒಂದು ಸಹಾಯವನ್ನ, ಕಾಣಿಕೆಯನ್ನ ನೀಡುತ್ತಾ ಬರ್ತಾರೆ. ಸೊ ಇವರು ಹಳೆಯ ಮೈಸೂರಿನ ಒಂದು ಪ್ರಾಂತ್ಯಗಳಾಗಿರ್ಬೋದು ಮತ್ತು ದಕ್ಷಿಣ ಕರ್ನಾಟಕದಾದ್ಯಂತ ತಮ್ಮ ಆಡಳಿತವನ್ನ ಹೊಂದಿದ್ರು. ಇದಿಷ್ಟು ರಾಜಮನೆತನ, ಪ್ರಮುಖ ರಾಜಮನೆತನಗಳು. ಇದ್ರ ಜೊತೆಗೆ ಇನ್ನು ಅಲುಪರಾಗಿರ್ಬೋದು, ಕೊಡಗು ರಾಜಮನೆತನಗಳಾಗಿರ್ಬೋದು, ಅಥವಾ ಮಾಗಡಿ ಕೆಂಪೇಗೌಡರಾಗಿರ್ಬೋದು, ಉತ್ತರ ಕರ್ನಾಟಕದ ಇನ್ನೂ ಹಲವು ಸಾಮಂತ ರಾಜಮನೆತನಗಳು ಕರ್ನಾಟಕದಾದ್ಯಂತ ತಮ್ಮ ಆಳ್ವಿಕೆಯನ್ನ, ತಮ್ಮ ಸಾಮ್ರಾಜ್ಯವನ್ನ, ತಮ್ಮ ಏನು ಒಂದು ಹಿಡಿತವನ್ನ ಹೊಂದಿದ್ರು. ಸೊ ಭಾರತಕ್ಕೆ ಅತಿ ಹೆಚ್ಚು ರಾಜಮನೆತನಗಳನ್ನ, ಸಾಮ್ರಾಜ್ಯಗಳನ್ನ ಕೊಟ್ಟಂತಹ, ಆ ಮೂಲಕ ಕರ್ನಾಟಕದ ಒಂದು ಕಲೆಗೆ, ವಾಸ್ತುಶಿಲ್ಪಕ್ಕೆ, ಸಾಹಿತ್ಯಕ್ಕೆ ಒಂದು ಮೇರು ಕೊಡುಗೆಯನ್ನ ಕೊಟ್ಟಂತಹ ಒಂದು ಯಾವುದಾದ್ರೂ ಒಂದು ರಾಜ್ಯ ಇದೆ ಅಥವಾ ಒಂದು ಭಾಷೆ ಇದೆ ಅಂತ ಬಂದ್ರೆ ಅದು ಕನ್ನಡ ಮತ್ತು ಕರ್ನಾಟಕ ರಾಜ್ಯ. ಮತ್ತೊಮ್ಮೆ Karnataka Rajyotsava ದ ಸಂದರ್ಭದಲ್ಲಿರುವಂತಹ ನಾಡಿನ ಸಮಸ್ತರಿಗೆ Kannada Rajyotsava ದ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, ವಂದನೆಗಳು.